ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 52. ಮನೆಗೆ ಬಂದ ಮಗಳ ಮುಖದಲ್ಲಿ ಎಂದೂ ಇರದ ಖುಷಿ ಎದ್ದು ಕಾಣುತ್ತಿತ್ತು. ಒಳಗೊಳಗೆ ಮನದಲ್ಲಿ ಒಬ್ಬೊಬ್ಬಳೇ ಮುಗುಳು ನಗುತ್ತಿದ್ದಳು. ನಿನ್ನೆ ಬೇಸರದಲ್ಲಿದ್ದ ಮಗಳು ಇಂದಿನ ನಗುವಿನ ಕಾರಣ ಏನು ಎಂದು ತಿಳಿಯಲಿಲ್ಲ ಮಿಥುನ್ ಅವರಿಗೆ. ದೇವಸ್ಥಾನಕ್ಕೆ ಹೋಗಿದ್ದರಿಂದ ಅವಳ ಮನಸ್ಸಿಗೆ ನೆಮ್ಮದಿಯಾಗಿ ನಿರಾಳವಾಗಿದ್ದಾಳೆ ಎಂದು ತಮಗೆ ತಾವೇ ಯೋಚಿಸಿದರು. ಏನಾದರೂ ಆಗಲಿ, ನನ್ನ ಮಗಳು ಖುಷಿಯಾಗಿದ್ದರೆ ಸಾಕು ಎಂದು ಸುಮ್ಮನಾದರು. ಇತ್ತ ಕೋಣೆಗೆ ಬಂದ ಆರಾಧ್ಯ 100ರ 3 ನೋಟುಗಳನ್ನು ಕೈಯಲ್ಲಿ ಹಿಡಿದು ಅದಕ್ಕೆ ಮುತ್ತನ್ನಿರಿಸಿ ಎದೆಗೆ ಒತ್ತಿಕೊಂಡಿದ್ದಳು. ಇಷ್ಟರವರೆಗೆ ಖುಷಿಯಾಗಿ ಇದ್ದವಳು ಒಮ್ಮೆಲೇ ಆ ನೋಟುಗಳನ್ನು ಎದೆಗೆ ಒತ್ತಿ ಅಳಲು ಶುರು ಮಾಡಿದಳು. ಇಷ್ಟರವರೆಗೆ ತಾನು ಪ್ರೀತಿಸುವವರನ್ನು ನೋಡಿದೆ ಎಂಬ ನೆಮ್ಮದಿಯ ಖುಷಿ ಇದ್ದರೆ ಈಗ ಆ ಪ್ರೀತಿ ನನ್ನ ಕೈಗೆ ದಕ್ಕುವುದಿಲ್ಲ ಎಂದು ಯೋಚಿಸಿ ಅಳಲು ಶುರು ಮಾಡಿದಳು. ಆರಾಧ್ಯ ಎಲ್ಲ ಹೆಣ್ಣು ಮಕ್ಕಳ ರೀತಿಯಲ್ಲ, ಅವಳ ಸ್ವಭಾವವೇ ಬೇರೆ. ಶಾಲೆಯಲ್ಲಿ, ಕಾಲೇಜಿನಲ್ಲಿ ಯಾರ ಜೊತೆಯೂ ಬೆರೆಯದೆ ಎಲ್ಲ ಸ್ನೇಹಿತರಿಂದ ಒಂದು ಅಂತರ ಕಾಯ್ದುಕೊಂಡು ಒಬ್ಬಂಟಿಯಾಗಿ ಬೆಳೆದಳು. ಅವಳಿಗೆ ತನ್ನ ಕುಟುಂಬವೇ ಮುಖ್ಯ ಎಂದು ಹೆಚ್ಚು ಪ್ರಾಮುಖ್ಯತೆಯನ್ನು ತನ್ನ ಕುಟುಂಬಕ್ಕೆ ನೀಡುತ್ತಿದ್ದಳು. ಅಲ್ಲದೆ ಮಿಥುನವರು ಅವಳನ್ನು ಒಂಟಿಯಾಗಿ ಎಲ್ಲಿಯೂ ಕಳಿಸದೆ ಇರುವುದನ್ನು ನೋಡಿ ಕೆಲವೊಮ್ಮೆ ಬೇಸರ ಕೂಡ ಆಗುತ್ತಿತ್ತು ಅವಳಿಗೆ. ತನಗೆ ಎಷ್ಟೇ ಬೇಸರವಾದರೂ, ತಾನು ಒಬ್ಬಂಟಿ ಎನಿಸಿದರೂ ಅದನ್ನು ಮನೆಯವರ ಮುಂದೆ ತೋರುಗೊಡುತ್ತಿರಲಿಲ್ಲ. ಕೆಲವೊಮ್ಮೆ ಮನೆಯ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಇದ್ದರು. ಸ್ಪಂದನ ಅವರು ಶಾಲೆಯ ಕಡೆ ಗಮನ ಕೊಡುತ್ತಿದ್ದರು. ಇನ್ನು ಧನುಷ್ ತನ್ನ ಕಂಪನಿಯ ಕಡೆ ಗಮನ ಕೊಡುತ್ತಿದ್ದನು. ಇನ್ನು ಮಿಥುನ್ ಅವರು ಕೂಡ ಫ್ಯಾಕ್ಟರಿಯ ಕಡೆ ಗಮನ ಕೊಡುತ್ತಿದ್ದರು. ಅನತಿಯಂತೂ ಅಕ್ಕನ ಜೊತೆ ಕುಳಿತು ಹರಟುತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವಳ ಬೇಸರವನ್ನು ಹಂಚಿಕೊಳ್ಳಲು, ಅವಳ ಭಾವನೆಗಳಿಗೆ ಸ್ಪಂದಿಸಲು ಜೊತೆಯಾಗಿದ್ದೇ ಅಂತರ್ಜಾಲದಲ್ಲಿ ಸಿಕ್ಕಂತಹ ಅನಾಮಿಕ. ಆ ಅನಾಮಿಕ ಬೇರೆ ಯಾರೂ ಅಲ್ಲ, ರಿಷಿ. ಆದರೆ ಆರಾಧ್ಯ ಅವನಿಗೆ ತನ್ನ ನಿಜವಾದ ಹೆಸರು, ವಿಳಾಸ ಯಾವುದನ್ನು ಹೇಳದೆ ನಕ್ಷತ್ರ ಎಂಬ ಹೆಸರಿನಿಂದ ಮೆಸೇಜ್ ಮಾಡುತ್ತಿದ್ದಾಳೆ. ಆದರೆ ರಿಷಿ ಮಾತ್ರ ಅವಳ ಬಳಿ ಯಾವ ವಿಷಯವನ್ನೂ ಮುಚ್ಚಿಡದೆ ಎಲ್ಲವನ್ನೂ ಹಂಚಿಕೊಂಡಿದ್ದಾನೆ. ತಾನು ಓದಿರುವುದು, ಮಾಡುತ್ತಿರುವ ಕೆಲಸ, ತನ್ನ ಮನೆಯ ಪರಿಸ್ಥಿತಿ, ತನ್ನ ತಂದೆ, ಹೀಗೆ ಒಂದೇ ಒಂದು ವಿಷಯವನ್ನು ಬಿಡದೆ ಆರಾಧ್ಯಳ ಬಳಿ ಎಲ್ಲವನ್ನೂ ಹೇಳಿದ್ದಾನೆ. ಆರಾಧ್ಯ ರಿಷಿಗೆ ತಿಳಿಯದ ಹಾಗೆ ಅವನನ್ನು ನೋಡುವುದು, ಅವನ ಆಟೋದಲ್ಲಿ ಹೋಗುವುದು, ಹೀಗೆ ಯಾರಿಗೂ ತಿಳಿಯದ ಹಾಗೆ ಅವನ ಮನೆಯನ್ನೂ ಕೂಡ ನೋಡಿ ಬಂದಿದ್ದಾಳೆ. ಮೊದಮೊದಲು ಸ್ನೇಹಿತ ಎಂದುಕೊಂಡು ಮಾತನಾಡುತ್ತಿದ್ದವಳು ನಂತರ ಅವನ ಗುಣವನ್ನು ನೋಡಿ ಅವನನ್ನು ಪ್ರೀತಿಸಲು ಶುರು ಮಾಡುತ್ತಾಳೆ. ಅವನ ಮೇಲಿನ ಪ್ರೀತಿಯನ್ನು ಯಾರಿಗೂ ಹೇಳದೆ ತನ್ನ ಎದೆಯಲ್ಲಿಯೇ ಬಚ್ಚಿಟ್ಟಿದ್ದಾಳೆ. ಬೇರೆಯವರ ಹಣಕ್ಕೆ ಎಂದಿಗೂ ಆಸೆ ಪಡದವನು, ಕಷ್ಟಪಟ್ಟು ದುಡಿದು ಜೀವನ ನಡೆಸುತ್ತಿರುವವನು ತಾನು ಶ್ರೀಮಂತರ ಮಗಳು ಎಂದು ಹೇಳಿದರೆ ರಿಷಿ ಎಲ್ಲಿ ನನ್ನಿಂದ ದೂರವಾಗುತ್ತಾನೋ ಎನ್ನುವ ಭಯ ಅವಳನ್ನು ಕಾಡುತ್ತಿದೆ. ಅದೇ ಭಯದಿಂದ ಅವಳು ಯಾರು, ಅವಳ ಅಪ್ಪ ಅಮ್ಮ ಯಾರು ಎಂದು ಹೇಳದೆ ಎಲ್ಲವನ್ನೂ ಮುಚ್ಚಿಟ್ಟಿದ್ದಾಳೆ. ಮೊದಲು ತನ್ನ ಪ್ರೀತಿಯನ್ನು ಹೇಳಿ ನಂತರ ಯಾರು ಎಂದು ಹೇಳಬೇಕು ಎನ್ನುವ ಆಲೋಚನೆ ಅವಳದು. ಆದರೆ ತನ್ನದೇ ಜವಾಬ್ದಾರಿಯ ಸುಳಿಯಲ್ಲಿ ಸಿಲುಕಿ ನಲುಗುತ್ತಿರುವವನು ಅವಳು ಯಾರು ಎಂದು ತಿಳಿದರೆ ನಿಜವಾಗಿಯೂ ರಿಷಿ ಅವಳ ಪ್ರೀತಿಯನ್ನು ಒಪ್ಪುತ್ತಾನಾ? ಸ್ಪಂದನ ಅವರು ಅಂದು ಏನೋ ಕೆಲಸ ಇದೆ ಎಂದು ಹೇಳಿ 8 ಗಂಟೆಗೆ ಶಾಲೆಗೆ ಬಂದು ಕುಳಿತಿದ್ದರು. ಆಗಲೇ ಅವರಿಗೆ ಸಣ್ಣದಾಗಿ ತಲೆನೋವು ಶುರುವಾಗಿತ್ತು. ತಲೆನೋವಿಗೆಂದು ಅವರು ಹಲವು ವರ್ಷಗಳಿಂದ ಕನ್ನಡಕ ಹಾಕುತ್ತಾರೆ. ಆ ಕನ್ನಡಕಕ್ಕಾಗಿ ತನ್ನ ಬ್ಯಾಗಿನಲ್ಲಿ ತಡಕಾಡಿದರೆ ಇಂದು ಕನ್ನಡಕ ಮನೆಯಲ್ಲೇ ಮರೆತು ಬಂದಿರುವುದು ನೆನೆದವರು ತಲೆಯ ಮೇಲೆ ಕೈಯೊತ್ತರು. ಕನ್ನಡಕ ಹಾಕಲಿಲ್ಲ ಎಂದರೆ ಸಂಜೆಯವರೆಗೂ ತಲೆ ನೋವುತ್ತದೆ ಎಂದು ಯೋಚಿಸಿದವರು ತಕ್ಷಣಕ್ಕೆ ಮಿಥುನ್ ಅವರಿಗೆ ಕರೆ ಮಾಡಿದರು. ಸ್ಪಂದನ ಅವರು ಶಾಲೆಗೆ ಹೋದ ಮೇಲೆ ಅಷ್ಟಾಗಿ ಕರೆ ಮಾಡುವುದಿಲ್ಲ. ಇಂದು ಕರೆ ಮಾಡಿದ್ದನ್ನು ನೋಡಿ ಆಶ್ಚರ್ಯವಾದವರು ಹೇಳು ಸ್ಪಂದನ ಎಂದು ಕರೆ ಸ್ವೀಕರಿಸಿ ಹೇಳಿದರು. ರೀ, ಎಲ್ಲಿದ್ದೀರಾ? ಮನೆಯಲ್ಲಿ ಕನ್ನಡಕ ಬಿಟ್ಟು ಬಂದಿದ್ದೀನಿ, ನೀವು ಫ್ರೀ ಇದ್ರೆ ತಂದು ಕೊಡ್ತೀರಾ ಎಂದರು. ಹೋಗುವಾಗ ಗಡಿಬಿಡಿ ಮಾಡಿಕೊಳ್ಳಬೇಡ, ನಿಧಾನವಾಗಿ ಎಲ್ಲವನ್ನೂ ತೆಗೆದುಕೊಂಡು ಹೋಗು ಎಂದರೂ ಕೇಳದೆ ಹೀಗೆ ಮಾಡಿಕೊಳ್ಳುತ್ತೀಯಾ? ನಾನು ಆಗಲೇ ಫ್ಯಾಕ್ಟರಿ ಬಳಿ ಬಂದೆ, ಧನುಷ್ ಇನ್ನೂ ಆಫೀಸ್ಗೆ ಹೋಗಿಲ್ಲ ಎನಿಸುತ್ತದೆ, ಅವನಿಗೆ ಕರೆ ಮಾಡಿ ಹೇಳು, ತಂದು ಕೊಡ್ತಾನೆ ಎಂದು ಹೇಳಿ ಕರೆ ತುಂಡರಿಸಿದರು. ಮಿಥುನ್ ಅವರು ಹೇಳಿದಂತೆ ಮಗನಿಗೆ ಕರೆ ಮಾಡಿದರು. ಧನುಷ್, ಆಫೀಸಿಗೆ ಹೊರಟೆಯಾ ಎಂದರೆ, ಹೌದು ಮಮ್ಮಿ, ಈಗ ಹೊರಡಬೇಕು ಎಂದನು. ಹಾಗಾದರೆ ನನ್ನ ಕೋಣೆಯಲ್ಲಿ ಕನ್ನಡಕ ಮರೆತು ಬಂದಿದ್ದೇನೆ, ಅದನ್ನು ತೆಗೆದುಕೊಂಡು ಬಂದು ನನಗೆ ಕೊಟ್ಟು ಆಫೀಸ್ಗೆ ಹೋಗು ಎಂದರು. ತಾಯಿಯ ಮಾತಿಗೆ ಆಯ್ತು ಮಮ್ಮಿ ಎಂದು ಮಾತನಾಡುತ್ತಲೇ ಅವರ ಕೋಣೆಗೆ ಹೋಗಿ ಟೇಬಲ್ ಮೇಲಿದ್ದ ಕನ್ನಡಕ ತೆಗೆದುಕೊಂಡು ಶಾಲೆಯ ಕಡೆ ಕಾರು ಚಲಾಯಿಸಿದನು. ಧನುಷ್ ಕೂಡ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ ಒಬ್ಬ ಟ್ರಸ್ಟಿಯಾಗಿದ್ದಾನೆ. ಅವನು ಬೇಡ ಎಂದರೂ ಸ್ಪಂದನ ಅವರೇ ಮಗನನ್ನು ಅಲ್ಲಿಗೆ ಟ್ರಸ್ಟಿ ಮಾಡಿದ್ದಾರೆ. ಹಾಗಾಗಿ ಧನುಷ್ ಕೂಡ ಆ ಶಾಲೆಗೆ ಆಗಾಗ ಬಂದು ಅಲ್ಲಿನ ವ್ಯವಸ್ಥೆ ಎಲ್ಲವನ್ನು ಪರಿಶೀಲಿಸಿ ಹೋಗುತ್ತಿರುತ್ತಾನೆ. ಅಂದು ಧನುಷ್ ಒಬ್ಬನೇ ಕಾರು ಚಲಾಯಿಸಿಕೊಂಡು ಶಾಲೆ ಬಳಿ ಬರುತ್ತಿದ್ದ ಹಾಗೆ ಅವನನ್ನು ನೋಡಿದ ಸೆಕ್ಯೂರಿಟಿ ಅವನಿಗೆ ಸೆಲ್ಯೂಟ್ ಮಾಡಿ ದೊಡ್ಡ ಗೇಟನ್ನು ತೆಗೆದಿದ್ದರು. ಎಲ್ಲ ಶಿಕ್ಷಕ ವೃಂದದವರಿಗೂ ಧನುಷ್ ಗೊತ್ತಿದ್ದರಿಂದ ಅವನು ಕಾರಿನಿಂದ ಇಳಿದು ಬರುತ್ತಿರುವ ಹಾಗೆ ಎಲ್ಲರೂ ಅವನಿಗೆ ಗುಡ್ ಮಾರ್ನಿಂಗ್ ಹೇಳಿ ಮಾತನಾಡಿಸುತ್ತಿದ್ದರು. ಎಲ್ಲರನ್ನೂ ಮಾತನಾಡಿಸಿಕೊಂಡೇ ತಾಯಿ ಇರುವ ಕೊಠಡಿಗೆ ಹೋದವನು, ಮಮ್ಮಿ, ಇತ್ತೀಚೆಗೆ ನಿಮಗೆ ಮರೆವು ಜಾಸ್ತಿಯಾಗಿದೆ, ಏನಾದರೂ ಒಂದು ಮರೆತು ಬರ್ತೀರಾ ಎಂದು ಹೇಳುತ್ತಲೇ ಕನ್ನಡಕದ ಬಾಕ್ಸನ್ನು ಅವರ ಕೈಗೆ ನೀಡಿದನು. ನನಗೆ ಮರವಿನ ಕಾಯಿಲೆ ಹೆಚ್ಚಾಗುತ್ತಿದೆ ಎನ್ನುವ ಕಾಳಜಿಯಾ ಅಥವಾ ನಿನಗೆ ಕೆಲಸ ಹೆಚ್ಚಾಯಿತು ಎನ್ನುವ ಅಸಮಾಧಾನವಾ ಎಂದು ನಗುತ್ತಲೇ ಮಗನನ್ನು ಛೇಡಿಸಿದರು. ಮಮ್ಮಿ, ನಿಮ್ಮ ಮಾತುಗಳಿಗೆ ಉತ್ತರ ಕೊಡಲು ಆಗುವುದಿಲ್ಲ ಬಿಡಿ ಎಂದು ನಕ್ಕು ಅವರ ಮುಂದಿದ್ದ ಕುರ್ಚಿಯ ಮೇಲೆ ಕುಳಿತನು.
ಮಮ್ಮಿ, ಆ ಜಯಂತ್ ಇವತ್ತು ಕೂಡ ಆಫೀಸ್ಗೆ ಬರ್ತೀನಿ ಎಂದು ಏನೋ ಮಾತನಾಡಬೇಕು ಎಂದಿದ್ದಾನೆ. ಅವರಿಗೆ ಏನು ಹೇಳುವುದು? ಮುದ್ದು ನೋಡಿದರೆ ಖಡಾಖಂಡಿತವಾಗಿ ಈಗಲೇ ಮದುವೆ ಬೇಡ ಎನ್ನುತ್ತಿದ್ದಾಳೆ. ಈಗ ಅವನಿಗೆ ನಾನು ಏನು ಉತ್ತರ ಕೊಡುವುದು ಎಂದನು ಬೇಸರದಲ್ಲಿ. ಜಯಂತ್ ಆರಾಧ್ಯಳನ್ನು ಮದುವೆ ಆಗಲೇಬೇಕು ಎಂದು ಪಣ ತೊಟ್ಟಿದ್ದಾನೆ. ಅದಕ್ಕೋಸ್ಕರ ಧನುಷ್ ಬಳಿ ಪದೇ ಪದೇ ಬಂದು ಮಾತನಾಡುತ್ತಿದ್ದಾನೆ. ಅವಳ ಮಾತು ನೀನೇ ಕೇಳಿದೆಯಲ್ಲ ಧನುಷ್. ಈಗ ಒಂದು ಕೆಲಸ ಮಾಡು, ನೀನೇ ನನ್ನ ತಂಗಿಯ ಹಿಂದೆ ಬಿದ್ದು ಅವಳು ಮದುವೆಗೆ ಒಪ್ಪುವ ಹಾಗೆ ಮಾಡು ಎಂದು ಆ ಜಯಂತ್ಗೆ ಹೇಳಿಬಿಡು. ಆಗ ಎಲ್ಲವೂ ಸರಿ ಹೋಗುತ್ತದೆ ಎಂದು ಮಗನ ಬಳಿ ನಗುತ್ತಲೇ ಹೇಳಿದರು. ತಾಯಿಯ ಮಾತಿಗೆ ಆಶ್ಚರ್ಯವಾದವನು, ಮಮ್ಮಿ, ಎಲ್ಲರಿಗೂ ನಿಮ್ಮಂಥ ತಾಯಿಯೇ ಇರಬೇಕು. ಆಗ ಯಾವ ಪ್ರೇಮಿಗಳೂ ದೂರ ಆಗುತ್ತಿರಲಿಲ್ಲ. ಟೀಚರ್ ಆಗುವ ಬದಲು ಲವ್ ಗುರು ಆಗಬೇಕಿತ್ತು ನೀವು ಎಂದು ನಕ್ಕನು. ಹ್ಞೂ, ಹಾಗಾಗಿದ್ದರೆ ಚಂದ ಇರುತ್ತಿತ್ತೇನೋ. ನನ್ನ ಮಕ್ಕಳು ಪ್ರೀತಿಸಿದವರಿಗೆ ಕೊಟ್ಟು ಬೇಗ ಮದುವೆ ಮಾಡಿಸುತ್ತಿದ್ದೆ. ಆದರೆ ನನ್ನ ಮಕ್ಕಳೇ ಯಾರನ್ನೂ ಪ್ರೀತಿಸಿಲ್ಲ ನೋಡು ಎಂದು ಬೇಸರದ ಮುಖ ಹೊತ್ತು ಹೇಳಿದರು. ಮಗ ಚಾಪೆ ಕೆಳಗೆ ತೂರಿದರೆ ಸ್ಪಂದನ ಅವರು ರಂಗೋಲಿ ಕೆಳಗೆ ತೂರಿದರು. ಮಮ್ಮಿ, ಹೋಗಿ ಬಂದು ನಮ್ಮ ಮದುವೆಯ ವಿಚಾರಕ್ಕೆ ಬರ್ತೀರಾ ನೀವು ಎಂದು ಹುಸಿಮುನಿಸು ತೋರಿದವನು ತನ್ನ ಆಫೀಸ್ಗೆ ತಡ ಆಗುತ್ತೆ, ನಾನು ಹೊರಡ್ತೀನಿ ಎಂದು ಮೇಲೆದ್ದ ತಕ್ಷಣ ಇರೋ ಕಾಫಿ ತರಿಸ್ತೀನಿ ಎಂದರು. ಬೇಡ ಮಮ್ಮಿ, ನಾನು ಮನೆಯಲ್ಲಿಯೇ ಕುಡಿದೆ ಎಂದು ಹೇಳಿ ಅಲ್ಲಿಂದ ಹೊರಬಂದನು. ಮೇಡಮ್, ಇದಕ್ಕೆ ನಿಮ್ಮ ಸಹಿ ಬೇಕಿತ್ತು ಎಂದು ಮೂರನೇ ತರಗತಿಯ ಮಕ್ಕಳಿಗೆ ಕನ್ನಡ ಪಾಠ ಮಾಡುತ್ತಿದ್ದ ಶರದಿಯ ಬಳಿಗೆ ಬಂದು ಹೇಳಿದರು ಅಟೆಂಡರ್ ಕೃಷ್ಣಮೂರ್ತಿ. ಮಕ್ಕಳಿಗೆ ಬರೆಯುವ ಕೆಲಸ ಕೊಟ್ಟಿದ್ದರಿಂದ ಅವರಿಗೆ ತೊಂದರೆ ಆಗಬಾರದು ಎಂದು ನಾನೇ ಹೊರಗೆ ಬರ್ತೀನಿ, ಅಲ್ಲಿಯೇ ಇರಿ ಎಂದು ತನ್ನ ಟೇಬಲ್ ಮೇಲೆ ಇಟ್ಟಿದ್ದ ಪೆನ್ ತೆಗೆದುಕೊಂಡು ಅವಳೇ ಹೊರ ಹೋಗಿದ್ದಳು. ಕೃಷ್ಣಮೂರ್ತಿ ಸರ್, ಏನಿದು ಎಂದಳು. ಯಾವುದೋ ಲೆಟರ್ ಕಳಿಸಿದ್ದಾರೆ ಮೇಡಮ್, ಇದನ್ನು ಓದಿ ಸಹಿ ಮಾಡಬೇಕಂತೆ ಎಂದು ಆ ಫೈಲನ್ನು ಶರದಿಯ ಕೈಗೆ ನೀಡಿದರು. ಅದನ್ನು ಓದಿದವಳು, ಓ, ಸಂಜೆ 4 ಗಂಟೆಗೆ ಅಂದರೆ ಎಲ್ಲ ಮಕ್ಕಳು ಹೋದ ನಂತರ ಎಲ್ಲ ಶಿಕ್ಷಕರಿಗೂ ಮೀಟಿಂಗ್ ಇದೆಯಂತೆ ಎಂದವಳು ತಾನು ಹಿಡಿದಿದ್ದ ಪೆನ್ನಿನ ಕ್ಯಾಪ್ ತೆಗೆದು ಸಿಗ್ನೇಚರ್ ಮಾಡಲು ನೋಡಿದರೆ ಆ ಪೆನ್ ಹತ್ತಲಿಲ್ಲ. ಕೃಷ್ಣಮೂರ್ತಿ ಸರ್, ಈ ಪೆನ್ ಹತ್ತುತ್ತಿಲ್ಲ, ನಿಮ್ಮ ಬಳಿ ಪೆನ್ ಇದ್ದರೆ ಕೊಡಿ ಎಂದಳು. ನಾನು ಪೆನ್ ತೆಗೆದುಕೊಂಡು ಬರಲಿಲ್ಲ ಮೇಡಮ್, ಅಲ್ಲಿಯೇ ಬಿಟ್ಟು ಬಂದಿದ್ದೇನೆ, ನನ್ನ ಬಳಿ ಇಲ್ಲ ಎಂದರು ಕೃಷ್ಣಮೂರ್ತಿ. ಇದಕ್ಕೆ ಏನಾಗಿದೆ ನೋಡ್ತೀನಿ ಎಂದು ತನ್ನ ಕೈಯಲ್ಲಿದ್ದ ಫೈಲನ್ನು ಪುನಃ ಕೃಷ್ಣಮೂರ್ತಿ ಅವರ ಕೈಗೆ ನೀಡಿದವಳು ಪೆನ್ನಿನ ಹಿಂದಿನ ಕ್ಯಾಪ್ ತೆಗೆದು ಅದರ ಒಳಗಿನ ರಿಫಿಲ್ ಹೊರತೆಗೆದಳು. ಇಂಕ್ ಇನ್ನೂ ತುಂಬ ಇದೆ, ಆದರೆ ಯಾಕೋ ಹತ್ತುತ್ತಿಲ್ಲ ಎಂದು ರಿಫಿಲ್ನಲ್ಲಿ ಇರುವ ಇಂಕ್ ಮದ್ದಿನ ಬಳಿ ಬರಲಿ ಎಂದು 2-3 ಬಾರಿ ಚಿಮ್ಮಿದಳು. ಅವಳು ಶಾಲೆಗೆ ಹೋಗುವಾಗಲೂ ಅಷ್ಟೇ, ಒಂದು ಪೆನ್ ಹತ್ತಲಿಲ್ಲ ಎಂದರೆ ಸುಲಭವಾಗಿ ಅದನ್ನು ಬಿಸಾಡುತ್ತಿರಲಿಲ್ಲ. ಇಂಕ್ ಮುಂದೆ ಬರುವ ಹಾಗೆ ಮಾಡುವುದು, ಕೈಯಲ್ಲಿ ಹಿಡಿದು ಅದನ್ನು ಒದರುವುದು, ಹೀಗೆ ಏನಾದರೂ ಒಂದು ಮಾಡಿ ಅದು ಹತ್ತುವಂತೆ ಮಾಡುತ್ತಿದ್ದಳು. ಈಗಲೂ ಆ ಬುದ್ಧಿ ಅವಳನ್ನು ಬಿಟ್ಟು ಹೋಗಿಲ್ಲ. ಈಗಲೂ ಆ ಪೆನ್ ಹತ್ತಲಿಲ್ಲ ಎಂದು ಸುಮ್ಮನಾಗಿ ಬೇರೆ ಪೆನ್ ತೆಗೆದುಕೊಳ್ಳದೆ ಅದೇ ಪೆನ್ ಹತ್ತುವಂತೆ ಮಾಡುತ್ತೇನೆ ಎನ್ನುವ ಹಠ ಅವಳದು.
ಮೇಡಂ ಬೇಡ ಬಿಡಿ, ನಾನೇ ಬೇರೆ ಪೆನ್ ತೆಗೆದುಕೊಂಡು ಬರ್ತೀನಿ. ಅವಳು ಆ ಪೆನ್ ಹತ್ತಿಸಲು ಪಡುವ ಹರಸಾಹಸವನ್ನು ನೋಡಿ ಹೊರಟರು. ಆದರೆ ಕೃಷ್ಣಮೂರ್ತಿ ಅವರನ್ನು ತಡೆದವಳು, ಬೇಡ ಕೃಷ್ಣಮೂರ್ತಿ ಸರ್, ಇದನ್ನೇ ಹತ್ತುವಂತೆ ಮಾಡುತ್ತೇನೆ ಬನ್ನಿ ಎಂದು ಮತ್ತೆ ಕರೆದವಳು ತನ್ನ ಎಡಗೈಗೆ ಬರೆದು ನೋಡಿದರೆ ಅದು ಹತ್ತಲಿಲ್ಲ. ಪುನಃ ಅದನ್ನು ಹಿಡಿದು ಜೋರಾಗಿ ಚಿಮ್ಮಿದಳು. ಅವಳು ಚಿಮ್ಮಿದ ರಭಸಕ್ಕೆ ರಿಫಿಲ್ನಲ್ಲಿ ಇದ್ದ ಮದ್ ಕಿತ್ತು ಅದರಲ್ಲಿ ಇದ್ದ ಇಂಕೆಲ್ಲ ಮುಂದೆ ಬರುತ್ತಿದ್ದ ಧನುಷ್ನ ಬಟ್ಟೆಗೆ ಹಾರಿತು. ಆಫೀಸಿಗೆ ಹೊರಡಲು ಸುಂದರವಾಗಿ ತಯಾರಾಗಿ ಬಂದಿದ್ದವನ ಬಟ್ಟೆಯೆಲ್ಲ ಇಂಕಿನಿಂದ ತೊಯ್ದಿತ್ತು. ಮುಂದುವರೆಯುವುದು. ಧನುಷ್ಗೆ ಶರಧಿ ಯಾರೆಂದು ಗೊತ್ತಿಲ್ಲ, ಶರಧಿಗೆ ಧನುಷ್ ಯಾರೆಂದು ಗೊತ್ತಿಲ್ಲ. ಆದರೆ ಧನುಷ್ ತುಂಬ ಮುಂಗೋಪಿ. ಶರಧಿ ಮತ್ತು ಧನುಷ್ ಮಧ್ಯೆ ಜಗಳವಾಗುತ್ತದಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.